ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, LVT complex, RG ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. ಡಾಕ್ಟರ್ ಡಿಎಸ್ ಶ್ರೀಹರಿ, ಬಿಡಿಎಸ್, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.
ಇಂದು ಕಾರಟಗಿ ನಗರದ 21ನೇ ವಾರ್ಡಿನ ಬಿಜೆಪಿ ಅಭ್ಯರ್ಥಿಯಾದ ಬಿ.ಎಂ. ಯಲ್ಲಪ್ಪ ಪರವಾಗಿ ವಾರ್ಡಿನಲ್ಲಿ ಬಿರುಸಿನ ಪ್ರಚಾರವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ರಮೇಶ್ ನಾಡ್ಗೇರ, ಮಂಡಲ ಅಧ್ಯಕ್ಷರಾದ ಮಂಜುನಾಥ್ ಮಸ್ಕಿ, ಯುವ ಮೋರ್ಚಾ ಅಧ್ಯಕ್ಷರಾದ ಮೌನೇಶ್ ದಡೇಸ್ಗೂರು, ಪುರಸಭೆ ಸದಸ್ಯರಾದ ಸೋಮನಾಥ್ ಬೇರ್ಗಿ, ಬಸವರಾಜ್ ಕೊಪ್ಪದ್, ಧನಂಜಯ ಕುಮಾರ್, ಫಕೀರಪ್ಪ ನಾಯಕ್, ರಾಮಣ್ಣ ಹೊಸಕ್ಯಾಂಪ್, ಆನಂದ್ ಕೆಂಗೇರಿ, ಅಭ್ಯರ್ಥಿಯಾದ ಯಲ್ಲಪ್ಪ, ಗಂಗಾವತಿ ನಗರಸಭೆ ಅಧ್ಯಕ್ಷರಾದ ಮೌಲಾ ಸಾಬ್, ಶರಣಪ್ಪ ದೇವರಮನಿ, ಬಸವರಾಜ್ ಶಿವಶಕ್ತಿ, ಅಮರೇಶ್ ನಾಯಕ್, ಹನುಮಂತ ಹಗೇದಾಳ್, ರಾಘವೇಂದ್ರ ಭೋವಿ, ಸಂತೋಷ್ ಗಣೇಶ್, ರಾಘು ಮಂಜುನಾಥ್ ನಾಯಕ್, ಸಮೀರ್ ಮುತ್ತುರಾಜ್, ದೊಡ್ಡಬಸವ ಹುಲಗಪ್ಪ ದಿಡ್ಡಿಮನಿ, ಬಸವರಾಜ್ ಅಂಗಡಿ, ರಮೇಶ್ ಸಲೋಣಿ ಹಾಗೂ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಾನು ಗಂಗಾವತಿ ನಗರಸಭೆಯ ಅಧ್ಯಕ್ಷನಾಗಿ ಇಲ್ಲಿಗೆ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ತಮ್ಮೆಲ್ಲರನ್ನ ಹಿಂದೂ ಮುಸಲ್ಮಾನರು ಅನ್ನದೇ ಪಕ್ಷ ಎಲ್ಲರಿಗೂ, ಪಕ್ಷ ಎಲ್ಲರಿಗೆ, ರಾಷ್ಟ್ರೀಯ ಪಕ್ಷ ಎಲ್ಲರಿಗೂ ಮುಕ್ತ ಪ್ರವೇಶ ಇರುತ್ತೆ. ನಾವೆಲ್ಲರೂ ಒಂದೇ ಅಂತಂದೇಳಿ ಒಂದುಗೂಡಿ ಹೋಗಿ ನಾವೆಲ್ಲರೂ ಪಕ್ಷ ಸಲುವಾಗಿ ದುಡಿಯಮ ಅಂತಂದೇಳಿ ನಮ್ಮವ್ರನ್ನೆಲ್ಲರೂ ಕರೆಗೊಟ್ಟು ಎಲ್ಲರೂ ನಾವು ಪಕ್ಷ ನಮಗೆ ಏನಿಲ್ಲ ರೀ, ಪಕ್ಷದ ಎಲ್ಲ ಪಕ್ಷ ಅಷ್ಟೇ, ನಮ್ಗೆ ವ್ಯಕ್ತಿ ಒಳ್ಳೇದಿದ್ರೆ ಸಾಕು ನಮ್ಗೆ ಅನ್ನೋದು ಒಂದು ಎಲ್ಲರೂ ನಡಿಬೋದು ಆ ಮಾತು ಬಂದೈತೆ. ನಾವೆಲ್ಲರೂ ಕೂಡಿ ಈ ಸಲ ನಾವು ಯಲ್ಲಪ್ಪಣ್ಣವ್ರನ್ನ 25 ವಾರ್ಡಿನ ನಮ್ಮ ಬಿ.ಎಮ್. ಯಲ್ಲಪ್ಪಣ್ಣವ್ರನ್ನ ಗೆಲ್ಸೇ ತೀರಮ್ಮ ಅನ್ನೋದು ಒಂದು ಮಾತು ಎಲ್ಲರೂ ನಮ್ಗೆ ಮಾತು ಕೊಡಕತ್ತಾರೆ. ಯಲ್ಲಪ್ಪಣ್ಣವ್ರು ಗೆಲುವು ಖಚಿತ ಅನ್ನೋದು ಗ್ಯಾರಂಟಿ ಅದು. ಏನ್ರಿ, 21ನೇ ವಾರ್ಡಿನ ನಮ್ಮ ಯಲ್ಲಪ್ಪಣ್ಣ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಯಾರ, ಅವ್ರ ಗೆಲುವು ಖಚಿತ ಅಂತಂದು ಹೇಳಿ ನಾನು ಆಶ್ವಾಸನೆ ಕೊಡ್ತೀನಿ ಸರ್.
ಪಕ್ಷದಲ್ಲಿ ಜಾತಿ ಮತ ಭೇದ ಯಾವುದಿಲ್ಲ. ಯಾಕಂದರೆ ಗಂಗಾವತಿಯಲ್ಲಿ 35 ವಾರ್ಡ್ ಅದಾವ. 35 ವಾರ್ಡಿನಲ್ಲಿ BJPಯಿಂದ ಮೌಲಾ ಸಾಬ್ನೇ ಅಧ್ಯಕ್ಷ ಆಗ್ಬೇಕನ್ನೋದು ಏನು ಅಂದ್ರೆ ಜಾತಿ ಇಲ್ಲ ಅನ್ನೋದು ಗೊತ್ತಾಗ್ತಲ್ರಿ. ಪಕ್ಷ ಭೇದ ಇಲ್ಲ, ಜಾತಿ ಇಲ್ಲ. ಮತ್ತು ಈಗ ನಾವೇನಂತಂದ್ರೆ ಜಾತಿ ದೇಶ ರಾಜಕಾರಣ ಅಂತ ಮಾಡೋಂಗಿಲ್ಲ. ನಮ್ಮ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರು ಏನದಾರ, ಅವ್ರ ಹತ್ರ ಜಾತಿ ಇದನ್ನು ಸುದ್ದಿನೇ ಇಲ್ಲ. ಹಿಂದೂ ಮುಸಲ್ಮಾನರು ನಾವೆಲ್ಲ ಒಂದೇ. ಚುನಾವಣೆ ಅವರು ಇನ್ನೂ ಕಾಂಟೆಸ್ಟ್ ಮಾಡಿದ್ರೆ MLA ಚುನಾವಣೆ ಇನ್ನೂ ಚುನಾವಣೆ ಆಗಿದ್ದಿಲ್ಲ. ಕೆಲವು ಮಂದಿ ಅದು ಇದನ್ನು ಏನು ಹೇಳಕ್ಕೆ ಬಂದ್ರೆ ಜಾತಿ ಇದೆ ಅಂದ್ರೆ ನನ್ನ ಹತ್ರ ಬೇಡಮ್ಮ, ನಾನು ಸೋತ್ರ ಪರವಾಗಿಲ್ಲ, ಜಾತಿ ಮಾಡೋಂಗಿಲ್ಲ ನಾನು. ಹಿಂದೂ ಮುಸಲ್ಮಾನರು ಎಲ್ಲ ಒಂದೇ, ನಾವು ಎಲ್ಲರ ಜೊತೆಗೂಡಿ ಹೋಗಮ್ಮ, ಊರು ಅಭಿವೃದ್ಧಿ ಮಾಡಮ್ಮ, ಎಲ್ಲರೂ ಅಣ್ಣತಮ್ಮರಾಗಿರಮ್ಮ, ಯಾರು ಯಾರು ದ್ವೇಷ ಕಟ್ಕೋಬೇಡ್ರಿ ಅಂತಂದು ದ್ವೇಷ ಕಟ್ಕೋಬೇಡ್ರಿ, ಎಲ್ಲರೂ ಒಂದಾಗಿರಮ್ಮ ಅಂತಂದು ಹೇಳಿ ಅವರು ಸಾರ್ಯಾರು ನಮ್ಗೆ ಎಲ್ಲರಿಗೆ. ಅವ್ರದ್ದೊಂದು ಸಂದೇಶ, ಅವ್ರದ್ದೊಂದು ಮಾರ್ಗದರ್ಶನ, ನಾವೆಲ್ಲರೂ ಅದೇ ರೀತಿಯಾಗಿ ಹೊಂಟೀವಿ. ನಮ್ಮಲ್ಲೇ ನೋಡ್ರಿ, ಈಗ ಸುಮಾರು ಒಂದು 2 ವರ್ಷ ಚೆನ್ನಾಗಿ ಆಗಿ ಬಂತು, ಯಾವುದನ್ನ ಒಂದು ಘಟನೆ ಆಗೈತೆ ನೋಡ್ರಿ, ಯಾವುದು ಕೇಳಬಾರ್ದು, ಸುದ್ದಿ ಎತ್ತಬಾರ್ದು ಅದನ್ನ ರೀ. ಎಲ್ಲರೂ ಅಣ್ಣತಮ್ಮರಾಗಿ ಒಂದೇ ತಾಯಿ ಮಕ್ಕಳಾಗಿ ಹೊಂಟಿ ನಾವು. ಅದೇ ರೀತಿಯಾಗಿ ಇಲ್ಲೇನೋ ನಾವೆಲ್ಲರೂ ಜೊತೆಗೂಡಿ ಅದೇ ರೀತಿ ಹೋಗಮಂತಂದೇಳಿ ನಮ್ಮ ಅಣ್ಣತಮ್ಮರು ಎಲ್ಲರೂ ಮಾತು ಕೊಡಕತ್ತಾರ. ನಾವು ನಮ್ಮ ಜನಪ್ರಿಯ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರಂಥವ್ರು ಎಲ್ಲ ಕಡೆಗೆ ಇದೇ ರೀತಿ ಇತ್ತಂದ್ರೆ ನಮ್ಮದು ಒಂದು ಕುಟುಂಬ ಬಲವಾಗಿರ್ತಂತಂದು ಹೇಳಿ ಇವತ್ತು ನಾನು ಎರಡು ಮಾತು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು KAS, IAS ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, LVT complex, RG ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಡಾಕ್ಟರ್ DS Srihari, BDS, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.